ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಎಸ್ ಕರಿಯಪ್ಪ ಶಿಕ್ಷಣ ಸೊಸೈಟಿಯ ಕೃಷಿ ಮಹಾವಿದ್ಯಾಲಯಕ್ಕೆ ಉಪಮುಖ್ಯಮಂತ್ರಿ dk shivakumar ಇಂದು ಶಂಕುಸ್ಥಾಪನೆ ನೆರವೇರಿಸಿದರು. ಈ ವೇಳೆ ಬಮೂಲ್ ಅಧ್ಯಕ್ಷ ಮಾಜಿ ಸಂಸದ ಡಿಕೆ ಸುರೇಶ್, ವಿಧಾನ ಪರಿಷತ್ ಸದಸ್ಯ ಪುಟ್ಟಣ್ಣ, ಶಾಸಕ ಇಕ್ಬಾಲ್ ಹುಸೇನ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಮಾತನಾಡಿದ dk shivakumar, ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಕೃಷಿ ಮಹಾವಿದ್ಯಾಲಯ ಸ್ಥಾಪನೆಯಾಗುತ್ತಿದ್ದು, ಇದರಿಂದಾಗಿ ನೂರಾರು ವಿದ್ಯಾರ್ಥಿಗಳಿಗೆ ನೆರವಾಗಲಿದೆ. ರಾಮನಗರವನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡಿದಾಗಿನಿಂದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಕೈಗೆತ್ತಿಕೊಳ್ಳಲಾಗುತ್ತಿದೆ. ಶಿಕ್ಷಣ ಕ್ಷೇತ್ರದಲ್ಲಿಯೂ ಮಹತ್ವದ ಬದಲಾವಣೆಗಳನ್ನು ತರುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಸುದ್ದಿಗಾರರ ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯಿಸಿದ ಅವರು, ವಸತಿ ಹಂಚಿಕೆ ವಿಚಾರದಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂಬ ಆರೋಪ ಸತ್ಯಕ್ಕೆ ದೂರವಾಗಿದ್ದು, ಹಂಚಿಕೆ ವಿಚಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿದೆ ಎಂದರು.
ಬೆಂಗಳೂರು ಮಿಲ್ಕ್ ಯೂನಿಯನ್ ಆಗಿದ್ದಾರೆ, ರಾಮನಗರಕ್ಕೆ ಆಗಿದ್ದಾರೆ ಅವರು. ಬೆಂಗಳೂರು ಪಾರ್ಲಿಮೆಂಟ್ ಕ್ಷೇತ್ರ ಏಂತಕ್ಕೆ ಅವ್ರ ಹೆಸರು ಕನಕಪುರನೇ ಮಡಿಕೋದಾಯ್ತಲ್ಲ, ನಾವೇ ಕನಕಪುರ ಬಿಟ್ಬಿಟ್ಟಾಗ ನಾವು ಕನಕಪುರದಲ್ಲೇ ಇರಬೇಕು ಅಂತ ಕೇಳ್ಬೇಕಾಯ್ತಲ್ಲ. ನಾವೇ ಬಿಟ್ಟು ಆಯ್ತು, ಕನಕಪುರ ಇದ್ದವರು ಚಿಂತೆ ಇಲ್ಲ. ನಮ್ಮ ಸ್ವಾಭಿಮಾನ ಉಳಿ, ನಮ್ಮ ಆಸ್ತಿಗಳು ನಮ್ಮ ಜನರಿಗೆ, ಮುಂದೆ ಪೀಳಿಗೆಗೆಲ್ಲ. ಈಗ ಎಲ್ಲಿಗೆ ಹೋದ್ರು ಅಮೆರಿಕ ಅಂತ ಹೇಳ್ತಾರೆ. ಅಮೆರಿಕ ಎಷ್ಟು ದೊಡ್ಡದಿದೆ, ನಮ್ಮ ರಾಜ್ಯದಿಂದ ಎರಡರಷ್ಟು ಮೂರಷ್ಟಿದೆ, ಆದ್ರೂ ಅಮೆರಿಕ ಅಂತ ಹೇಳ್ತಾರೆ. ಹಂಗೆ ಬೆಂಗಳೂರು ಜಿಲ್ಲೆಯವರು ಅಂತ ನಮ್ಗೆಲ್ಲ ಹೆಸರು ಇರಬೇಕು. ಅದಕ್ಕೆ ಕಷ್ಟಪಟ್ಟು ಅವರೆಲ್ಲ ಬೇಕಾದಷ್ಟು ಟೀಕೆ ಮಾಡಿದ್ರು ಬಿಡಿ, ಅದೆಲ್ಲ ಏನೇನ್ ಬೇಕೋ ಎಲ್ಲ ಕುತಂತ್ರ ನಡೆಸಿದ್ರು. ಆದ್ರೆ ನಿಮ್ ಶಕ್ತಿ ನನ್ನ ಮೇಲೆ ಇದೆಯಲ್ಲ, ನಿಮ್ಮ ಆಶೀರ್ವಾದ ಇದೆಯಲ್ಲ, ಸೊ ಉಳ್ಕೊಂಡಿದೀವಿ. ಸೊ ಈ ನಮ್ಮ RES ಸಂಸ್ಥೆಯ ಮೊದಲನೇ, ಇವ್ರು ಹೇಳ್ದಂಗೆ ಮೊದಲನೆಯ ಅಗ್ರಿಕಲ್ಚರ್ ಕಾಲೇಜು ಬೆಂಗಳೂರು ದಕ್ಷಿಣ ಜಿಲ್ಲೆಲೇ ಇದೆ. ಇಲ್ಲೇ ಬಂದು ವಿದ್ಯಾಭ್ಯಾಸ, ಬೆಂಗಳೂರಲ್ಲಿ ಬರೋರು ಇಲ್ಲೇ ಬಂದು ವಿದ್ಯಾಭ್ಯಾಸ ಮಾಡ್ಕೊಂಡು ಹೋಗ್ಬೇಕು. ಅವೆಲ್ಲ ಸುಮ್ಮನೆ ಸುಳ್ಳ್ರಿ, ಯಾರೋ ಒಬ್ಬ ಹೇಳ್ಬಿಟ್ರೆ ಆಗೋಗ್ತದ? ಈಗ ನಾನಾಗ್ಲಿ ನೀವು ಯಾರೊಬ್ರು ಕೇಳಿ ಗ್ರಾಮ ಸಭೆಯಲ್ಲಿ ಹೆಂಗ್ರಿ ಕೊಟ್ಬಿಡಕ್ಕಾಗ್ತದೆ? ಗ್ರಾಮ ಸಭೆಯಲ್ಲಿ ತೀರ್ಮಾನ ಮಾಡೋರು ಯಾರು? ಪಂಚಾಯತಿಯವರೇ. ಮುನ್ಸಿಪಾಲ್ಟಿ ತೀರ್ಮಾನ ಮಾಡೋರು ಮುನ್ಸಿಪಾಲ್ಟಿಯವರು. ಮಂತ್ರಿಗೂ ಸರ್ಕಾರಕ್ಕೂ ಏನ್ ವ್ಯತ್ಯಾಸ ಇದೆ? ಅವೆಲ್ಲ ಸುಳ್ಳು, ಅವೆಲ್ಲ ಯಾವ್ದೋ ಒಂದು ಇದಕ್ಕಾಗಿ ಮಾಡಿದಾರೆ, ಆ ಥರ ಆಗಿಲ್ಲ. ಪಾಪ BR Patil ಅವ್ರಿಗೆ ಫುಲ್ ಮಾಹಿತಿ ಗೊತ್ತಿದೆಯಲ್ಲ, ನಂಗೆ ಗೊತ್ತಿಲ್ಲ, ನಾನು ಅವ್ರ ಹತ್ರ ಮಾತಾಡ್ತೀನಿ.